ಪರಮೇಶ್ವರನಿಗೆ ಪ್ರತಿದಿನ ದೃಷ್ಟಿಯ ಆರತಿ. ಆದರೆ ವರ್ಷಕ್ಕೊಂದು ದಿನ ವಿಷ್ಣು ದೀಪೋತ್ಸವದಲ್ಲಿ ಮೈನರಳಿಸುವ ದಗದಗಿಸುವ ಆರತಿ. ಸುಟ್ಟ ಭಸ್ಮದಿಂದ ತಿಲಕವಿಟ್ಟರೆ ಸುಖ ಶಾಂತಿ ನೆಮ್ಮದಿ ಎಂಬ ಪ್ರತೀತಿ. ಆನೆಯ ಮೇಲೆ ಪೌಡಿಸಿದ್ದ ವೈಕುಂಠನಾಥ, ಕುದುರೆ ನೇರಿದ ಆಂಜನೇಯ, ಬೆಟ್ಟದಲ್ಲೆಲ್ಲ ಗೋವಿಂದ ಗೋವಿಂದ ಗೋವಿಂದ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ರಮೇಶ್ ಅಕ್ಕೂರ್. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಸುಪ್ರಸಿದ್ಧ ಬೇವೂರು ಬೆಟ್ಟದ ತಿಮ್ಮಪ್ಪ ದೇವಾಲಯದಲ್ಲಿ ಶುಕ್ರವಾರದ ಶ್ರೀಮಾನ್ ವಿಷ್ಣು ದೀಪೋತ್ಸವದಲ್ಲಿ ಕಂಡುಬಂದ ದೃಶ್ಯಾವಳಿಗಳು. ಚನ್ನಪಟ್ಟಣ ತಾಲೂಕಿನ ದಂಡಾಧಿಕಾರಿ ಮುಜರಾಯಿ ಅಧಿಕಾರಿ ಬಿ ಎನ್ ಗಿರೀಶ್ ರವರ ಚಾಲನೆ ಹಾಗೂ ಸಮ್ಮುಖದಲ್ಲಿ ನಡೆದ ವೈಕುಂಠಾಧಿಪತಿ ವಿಷ್ಣು ದೀಪೋತ್ಸವ ಸಾವಿರಾರು ಕಣ್ಣುಗಳಿಗೆ ಆನಂದ ಹರ್ಷೋದ್ಗಾರಕ್ಕೆ ಕಾರಣವಾಯಿತು. ಮೈ ನಡುಗಿಸುವ ಚಳಿಗಾಲದಲ್ಲೇ ಆಗಮಿಸುವ ಬೇವೂರು ಬೆಟ್ಟದ ತಿಮ್ಮಪ್ಪ ಸ್ವಾಮಿಯ ದೀಪೋತ್ಸವ ಅರ್ಥಗರ್ಭಿತ ವಿಶೇಷ ಎಂದರೆ ತಪ್ಪೇನಿಲ್ಲ. ಸ್ವಾಮಿಗೆ ಪಾಗ್ ಸುಡುವುದು ದೀಪೋತ್ಸವದಲ್ಲೇ ಮಹಾನ್ ವಿಶೇಷ. ಪಾಗ್ ಅಂದರೆ ಸ್ವಾಮಿಗೆ ದೃಷ್ಟಿ ತೆಗೆಯುವುದು. ಸುಟ್ಟ ಭಸ್ಮದಿಂದ ಹಣೆಗೆ ತಿಲಕವಿಟ್ಟರೆ ಸುಖ ಶಾಂತಿ ಸಮೃದ್ಧಿಯ ಫಲವೆಂದೇ ಹೇಳುತ್ತಾರೆ ಹಿರಿಯ ಅರ್ಚಕರು. ಬೇವೂರು ತಿಮ್ಮಪ್ಪ ಬೆಟ್ಟದಲ್ಲಿ ಜಾತ್ರೆಯ ಸಂಭ್ರಮ. ಸಾಲು ಸಾಲು ಹೆಣ್ಣು ಮಕ್ಕಳು ಸ್ವಾಮಿಗೆ ಸಾಲು ಸಾಲು ದೀಪಗಳ ಹಚ್ಚುತ್ತಿದ್ದಂತೆ ಸ್ವಾಮಿಗೆ ಅಬ್ಬರದ ಮಹಾಮಂಗಳಾರತಿ ನಂತರ ಮೆರವಣಿಗೆ ನಡೆಯಿತು. ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕೂಡ ಆಯೋಜಿಸಿದ್ದರು. ಈ ಸಂದರ್ಭದಲ್ಲಿ ದೇವಾಲಯದ ಪ್ರಧಾನ ಅರ್ಚಕರು, ಬೆಂಗಳೂರು ದಕ್ಷಿಣ ಜಿಲ್ಲೆಯ ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯರು, ತಾಲೂಕು ಅರ್ಚಕರ ಸಂಘದ ಅಧ್ಯಕ್ಷರು ವೆಂಕಟೇಶ್ ಬಿಟಿ, ದೇವಾಲಯದ ಪ್ರಮುಖರಾದ B V Satyanarayana, B V Vinoda, Nataraju, Satish, Yogesh Gowda, ದೊಡ್ಡ ಉಚ್ಚಪ್ಪನ ಮಕ್ಕಳು ಹಾಗೂ ಕುಟುಂಬ, ಮಾಯಣ್ಣನ ಮಕ್ಕಳು ಹಾಗೂ ಕುಟುಂಬ, ಮಾಪಿಲಶೆಟ್ಟಿ ಮಕ್ಕಳು ಹಾಗೂ ಕುಟುಂಬ, ಬೆಟ್ಟಶೆಟ್ಟಿ ಮಕ್ಕಳು ಹಾಗೂ ಕುಟುಂಬ, ಯಾಲಕ್ಕಿ ತಿಮ್ಮಶೆಟ್ಟಿ ಮಕ್ಕಳು ಹಾಗೂ ಕುಟುಂಬ, ಸಮಸ್ತ ಕುಂಬಾರಶೆಟ್ಟಿ ಸಮುದಾಯದ ಭಕ್ತಾದಿಗಳು, ಬೇವೂರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಹಾಜರಿದ್ದರು.